ಇದು ಕಾಂಗ್ರೆಸ್ ಪಕ್ಷದ ತಂತ್ರಗಾರಿಕೆ ಆದ್ರೆ ಇನ್ನು ಬಿಜೆಪಿ ಪಕ್ಷ ಕೂಡ ಹಿಂದೆ ಬೀಳ್ತಾ ಇಲ್ಲ. ಪ್ರಮುಖವಾಗಿ ಕಾಂಗ್ರೆಸ್ನ ರಾಜ್ಭವನ್ ಚಲೋಗೆ ವಿರುದ್ಧವಾಗಿ ಎಲ್ಲ ಬಿಜೆಪಿಯ ನಾಯಕರು ಮಾತನಾಡ್ತಿದ್ದಾರೆ. ಅಷ್ಟೇ ಸೀಮಿತವಾಗಿಲ್ಲ, ಇನ್ನು ಕಾನೂನಿನ ಸಮರದಲ್ಲಿ ಪ್ರಮುಖವಾಗಿ ನ್ಯಾಯಾಲಯ ಏನು ಹೇಳುತ್ತೆ, ಯಾವ ತೀರ್ಮಾನ ಕೊಡುತ್ತೆ, ಯಾವ ತೀರ್ಪು ಕೊಡುತ್ತೆ ಅಂತ ಕಾದು ಕುಳಿತಾ ಇದ್ದಾರೆ. ಹಾಗೇನೆ ದೆಹಲಿ ಚಲೋಗೂ ಕೂಡ ಬಿಜೆಪಿಯೊಳಗೆ ಈಗಾಗಲೇ ಪ್ಲಾನ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಎಲ್ಲ ವಿವರಗಳನ್ನು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಸಮರ ಸದ್ಯಕ್ಕಂತೂ ನಿಲ್ಲುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪ್ರಮುಖವಾಗಿ ಎಲ್ಲ ಹಗರಣಗಳನ್ನು ಮುಂದಿಟ್ಟು ಪ್ರಮುಖವಾಗಿ ಮೂಡಾ ವಿಚಾರದಲ್ಲಿ ಸಂಪೂರ್ಣ ವಿವರವನ್ನು ಕಲೆ ಹಾಕ್ತಾನೆ. ಕಾನೂನಿನ ಸಮರದ ಜೊತೆ ಜೊತೆಗೆ ಪೊಲಿಟಿಕಲ್ ಸಮರವನ್ನ, ರಾಜಕೀಯದ ಸಮರವನ್ನ ಇನ್ನಷ್ಟು ತೀವ್ರಗೊಳಿಸೋದಕ್ಕೆ ಬಿಜೆಪಿ ನಾಯಕರು ತೀರ್ಮಾನ ಮಾಡಿದ್ದಾರೆ.
ಪ್ರತಿಭಟನೆ ಇಳಿದಿದೆ ಅಂತ ಹೇಳಿದ್ರೆ ಫೇಲ್ಯೂರ್ ಆಫ್ the government.
ಈಗ ಯಾಕೆ ರಾಜ್ಯಪಾಲರಿಗೆ ಹೆದರಿಸೋದು, ಬೆದರಿಸೋದು? ನಿಮ್ಮ ಯಾವ ಬೆದರಿಕೆಗೂ ಯಾರೂ ಬಗ್ಗಲ್ಲ.
ವಿರೋಧ ಪಕ್ಷದ ನಾಯಕನಾಗಿ ನಾನು ಕೂಡ ಆಪಾದನೆ ಮಾಡ್ತೀನಿ.
ನಿಮಗೂ ಕೇಜ್ರಿವಾಲ್ ಗತೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದ್ರೆ
ಪ್ರತಿಪಕ್ಷ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಮೂಡ ದಾಳ ಉರುಳಿಸ್ತಾ ಸರ್ಕಾರದ ಶ್ವಾಸನಾಳವನ್ನೇ ಗಟ್ಟಿ ಹಾಗೆ ಹಿಡಿಯಲು ಯತ್ನಿಸುತ್ತಿದೆ. ಅತ್ತ ಕಾಂಗ್ರೆಸ್ ಪಕ್ಷ ಕೂಡ ಹಳೆ ಕೇಸ್ಗಳನ್ನ ನೆನಪಿಸುತ್ತಾ ಬಿಜೆಪಿಗರಿಗೆ ಇಂಜೆಕ್ಷನ್ ಕೊಡ್ತಾ ಇದೆ. ಅದರಲ್ಲೂ ಈ ಬಾರಿ ರಾಜಭವನಕ್ಕೆ ಕೇಸರಿ ಬಣ್ಣವನ್ನ ಬಳಿದು ಜನರ ಬಳಿ ಚಲೋ ಎಂದು ಹೊರಡ್ತಾ ಇದೆ ಕೈಪಡೆ. ಕಾಂಗ್ರೆಸ್ನ ಈ ಆಟಕ್ಕೀಗ ಬಿಜೆಪಿ ಬ್ರೇಕ್ ಹಾಕುವ ಪ್ರಯತ್ನ ಮಾಡ್ತಿದೆ. ಅತ್ತ ಕಾಂಗ್ರೆಸ್ ನಾಯಕರು ಕೈ ಕೈ ಹಿಡಿದು ರಾಜಭವನದತ್ತ ಹೆಜ್ಜೆ ಹಾಕ್ತಾ ಇದ್ರೆ ಬಿಜೆಪಿ ನಾಯಕರು ಕೂಡ ಕಾಂಗ್ರೆಸ್ ರಥವನ್ನ ಕಟ್ಟಿ ಹಾಕಲು ಹಿಂದೆ ಬಿದ್ದಿಲ್ಲ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ದೊಡ್ಡ ದೊಡ್ಡ ನಾಯಕರೇ ಕೌಂಟರ್ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಕೋರ್ಟ್ನಲ್ಲಾದ ಬೆಳವಣಿಗೆಯನ್ನ ಮುಂದಿನ ದಿನಗಳಲ್ಲಿ ಅಸ್ತ್ರವಾಗಿ ಬಳಸಿಕೊಳ್ಳಲು ಬಿಜೆಪಿ ನಾಯಕರು ಮುಂದಾಗುವ ಸಾಧ್ಯತೆ ಇದೆ. ಇದರ ವಿವರವನ್ನ ತೋರಿಸುವ ಮೊದಲು ಬಿಜೆಪಿ ನಾಯಕರು ಕಾಂಗ್ರೆಸ್ ಪಕ್ಷಕ್ಕೆ ಕುಟುಕಿರುವುದನ್ನ ಒಮ್ಮೆ ನೋಡೋಣ ಬನ್ನಿ.
ಖಾಸಗಿ ವ್ಯಕ್ತಿಗಳ ಹಿಂದೆ ಯಡಿಯೂರಪ್ಪನವ್ರದ್ದು ಕೊಟ್ಟಾಗ he should resign henceforth, ಸಿದ್ದರಾಮಯ್ಯನವರ ಶಬ್ದ ಇದು ಅವಾಗಿನ. ಈಗ ಯಾಕೆ ರಾಜ್ಯಪಾಲರಿಗೆ ಹೆದರಿಸೋದು, ಬೆದರಿಸೋದು, ಈ ಒಂದು ಬೆದರಿಕೆ ತಂತ್ರದಲ್ಲಿ ನೀವು ತೊಡಗಿದೆ? ನಿಮ್ಮ ಯಾವ ಬೆದರಿಕೆಗೂ ಯಾರೂ ಬಗ್ಗಲ್ಲ. ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯ ತೀರ್ಮಾನ ಮಾಡ್ತದೆ. ನ್ಯಾಯಾಂಗದ ಬಗ್ಗೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ನಿಮಗೂ ಕೇಜ್ರಿವಾಲ್ ಗತೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದ್ರೆ ತನಿಖೆ ನಡೆದಾಗ ಇರೋದು ನೀವು ಸರ್ಕಾರದಾಗ ನಾಚಿಕೆನೇ ಇದ್ದವ್ರಿಗೆ ಏನು ಹೇಳಕ್ ಸಾಧ್ಯ ಇಲ್ಲಲ್ಲ. ರಾಜ್ಯಪಾಲರು ಅತ್ಯಂತ ಒಂದು ವಿನೀತ ಸ್ವಭಾವದವರು. ಇಷ್ಟು ದಿವಸ ಇದೇ ರಾಜ್ಯಪಾಲರನ್ನು ಹೊಗಳಿದ್ದೀರಿ ನೀವು. ಈಗ ಒಂದೊಂದಾಗಿ ಈ ರೀತಿ ಡ್ರಾಮಾ ಮಾಡ್ತಾ ಇರುವಂಥದ್ದು, ನಾಟಕ ಮಾಡ್ತಾ ಇರೋದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅತ್ತ ಕಾಂಗ್ರೆಸ್ ಪಕ್ಷ ರಾಜಭವನದತ್ತ ಬೊಟ್ಟು ಮಾಡ್ತಾ ಇದ್ರೆ ಇತ್ತ ಬಿಜೆಪಿ ಈಗ ತನಿಖೆಗೆ ಪಟ್ಟು ಹಿಡಿದು ಕೂತಿದೆ. ಅದರಲ್ಲೂ ರಾಜ್ಯದ ಯಾವುದೇ ಸಂಸ್ಥೆಯ ಬದಲು ಸ್ವತಂತ್ರ ಕೇಂದ್ರ ಸಂಸ್ಥೆಯಿಂದ ತನಿಖೆ ನಡೆಸಲು ಒತ್ತಾಯ ಮಾಡ್ತಿದೆ. ಎಲ್ಲವೂ ಅಂದುಕೊಂಡಂತೆ ನಡೆದಿದ್ರೆ ಇದೇ ಸೆಪ್ಟೆಂಬರ್ 4ರಂದು ಬಿಜೆಪಿ ನಾಯಕರು ದೆಹಲಿ ಚಲೋ ಮಾಡಬೇಕಿತ್ತು. ರಾಜ್ಯದ ಎಲ್ಲ ಬಿಜೆಪಿ ಸಂಸದರು, ಶಾಸಕರು, ಪರಿಷತ್ ಸದಸ್ಯರಿಗೆ ಬುಲಾವ್ ಮಾಡಲಾಗಿತ್ತು. ಆದರೆ ಗಣೇಶನ ಹಬ್ಬದ ಪ್ರಯುಕ್ತ ಕಾರ್ಯಕ್ರಮ ಮುಂದೂಡಿಕೆಯಾಗಿದೆ. ಇದರ ಜೊತೆಗೆ ಈ ಹಿಂದೆ 2008ರಿಂದ 2013ರ ನಡುವೆ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಸಿದ್ದರಾಮಯ್ಯ ರಾಜಭವನವನ್ನ ಹೇಗೆ ಉಪಯೋಗಿಸಿಕೊಂಡಿದ್ರು ಎಂಬುದು ಬಿಜೆಪಿಗರ ಪ್ರಶ್ನೆ. ಅಂದು ಕಾಂಗ್ರೆಸ್ ನಾಯಕರು ಅಂದಿನ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ರನ್ನ ಬಳಸಿಕೊಂಡಿರಲಿಲ್ವೇ ಎನ್ನುತ್ತಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿ ವಿರುದ್ಧ ರಾಜ್ಯಪಾಲರು ಇತಿಹಾಸದಲ್ಲೇ ಅನುಮತಿ ಕೊಟ್ಟೇ ಇಲ್ಲ ಎಂಬಂತೆ ಕಾಂಗ್ರೆಸ್ ನಾಯಕರು ವರ್ತಿಸುತ್ತಿದ್ದು, ಇದರ ವಿರುದ್ಧ ಹೋರಾಟ ರೂಪಿಸಲು ಬಿಜೆಪಿ ಪಡೆ ತೀರ್ಮಾನಿಸಿದೆ. ಮುಂದಿನ ದಿನಗಳಲ್ಲಿ ಈ ಸಂಬಂಧ ಜಾಹೀರಾತು ಸೇರಿದಂತೆ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಜೋರಾಗಿಸಲು ಕೇಸರಿ ಪಡೆ ಚಿಂತನೆ ನಡೆಸಿದೆ. ಇದರ ಮೊದಲ ಭಾಗವಾಗಿಯೇ ವಿಪಕ್ಷ ನಾಯಕ ಅಶೋಕ್ ಕಾಂಗ್ರೆಸ್ ವಿರುದ್ಧ ಇಂದು ಮತ್ತೆ ವಾಗ್ದಾಳಿ ನಡೆಸಿದ್ದಾರೆ.
ನಮ್ಮ ಹಳೆ ಕಾಲದ ನಾಣ್ಯಗಳಿತ್ತು, 1958, 50, 60ನೇ ಇಸ್ವಿ ನಾಣ್ಯಗಳಿವೆ, ಆಣೆ ಇವೆಲ್ಲ. ಅವನ್ನ ಸವಕಲು ನಾಣ್ಯ ಅಂತೀರಿ ನಾವು. ಸವಕಲು ನಾಣ್ಯ ಅಂತ ಅಂದ್ರೆ ಓಡಲ್ಲ. ಈ ಪದ ಕೇಳಿ ಕೇಳಿ ರಾಜಭವನದ ದುರುಪಯೋಗವನ್ನ ಕಳೆದ 70 ವರ್ಷದಿಂದ ಕೇಳಿ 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 ಸೌದೌಟಿದೆ, ಸವಕಲು ನಾಣ್ಯ ಆಗ್ಬಿಟ್ಟಿದೆ. ಅದೇ ವರ್ಡು, ಅದೇ ವರ್ಡು, ಯಾವುದೇ ಇದು ಬರಲಿ ಅದೇ ವರ್ಡು. ಅದಕ್ಕೆ ಯಾರು ಬೆಲೆ ಕೊಡಲ್ಲ. ಪತ್ರಿಕೆಯಲ್ಲೂ ಹಾಕಲ್ಲ ಈ ನಡುವೆ ಸಾವುಕ ಇದು ಬಿಟ್ಬಿಟ್ಟಿದ್ದಾರೆ. ಅದು ಕರ್ನಾಟಕದಲ್ಲೂ ಸರ್ಕಾರ ಸಿದ್ದರಾಮಯ್ಯನವರು ಒಬ್ಬರ ಮೇಲೇನೆ 75 ವರ್ಷದಲ್ಲಿ ಅನುಮತಿ ಕೊಟ್ಟ ರೀತಿ ಆಡೋದು ಬೇಡ. ಅಧಿಕಾರ ನಡೆಸುವಂತ ಪಾರ್ಟಿ ಪ್ರತಿಭಟನೆ ಇಳಿದಿದೆ ಅಂತ ಹೇಳಿದ್ರೆ ಫೇಲ್ಯೂರ್ ಆಫ್ the government. ಈಗ ನಾನು ಕೂಡ ವಿರೋಧ ಪಕ್ಷದ ನಾಯಕನಾಗಿ ನಾನು ಕೂಡ ಆಪಾದನೆ ಮಾಡ್ತೀನಿ.
ಇನ್ನೊಂದೆಡೆ ಕೋರ್ಟ್ ಆದೇಶದತ್ತ ಗಮನ ಹರಿಸಿರುವ ಬಿಜೆಪಿ ನಾಯಕರು ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ನ್ಯಾಯಾಲಯದ ಮೂಲಕವೇ ಅನುಮತಿ ಸಿಕ್ಕರೆ ಅದನ್ನೇ ಬಂಡವಾಳವಾಗಿಸಿಕೊಂಡು ರಾಜ್ಯಾದ್ಯಂತ ಸಂದೇಶ ರವಾನಿಸಲು ರೆಡಿಯಾಗಿದ್ದಾರೆ. ಅತ್ತ ಕಾಂಗ್ರೆಸ್ ಸಿದ್ದರಾಮಯ್ಯ ಯಾವುದೇ ತಪ್ಪೇ ಮಾಡಿಲ್ಲ, ಆದರೂ ಆರೋಪ ಮಾಡಲಾಗ್ತಿದೆ ಎಂದು ಹೇಳ್ತಾ ಇದೆ. ಒಂದು ವೇಳೆ ನ್ಯಾಯಾಲಯವೇ ತನಿಖೆಗೆ ಅನುಮತಿ ಕೊಟ್ರೆ ತಪ್ಪು ಮಾಡದೇ ಇದ್ರೆ ತನಿಖೆಗೆ ಯಾಕೆ ಕೊಡಲಾಗುತ್ತೆ ಎಂಬ ಲಾ ಪಾಯಿಂಟ್ ಮುಂದಿಟ್ಟು ಜಾಲ ರೂಪಿಸಲು ಬಿಜೆಪಿ ಮುಂದಾಗ್ತಿದೆ. ಹೀಗಾಗಿ ಕಾಂಗ್ರೆಸ್ ರಾಜಭವನ ಚಲೋವನ್ನ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ.
ಇವತ್ತು ಹಿಂದೆ ನಾನು ಪ್ರತಿಪಕ್ಷ ನಾಯಕನೇ ಇದ್ದಾಗ ಅರ್ಕಾವತಿ ಹಗರಣವನ್ನು ಸುಮಾರು 900 ಎಕರೆ ಜಮೀನನ್ನು ಡಿನೋಟಿಫೈ, ರೀಡು ನೆಪದಲ್ಲಿ ಡಿನೋಟಿಫೈ ಮಾಡಿದರು. ಅದನ್ನು ನಾನು ರೈಸ್ ಮಾಡಿದೆ. ಮೊದಲು ಡಿನೈ ಮಾಡಿದರು, ಆ ಫೈಲಿನ ಸೈನ ಮಾಡಿಲ್ಲ ಅಂತಂದರು. ಕೊನೆಗೆ ಅವರು ಸಹಿ ಮಾಡಿದ್ದನ್ನು ಕಾಪಿಯನ್ನು ನಾನು ತೋರಿಸಿದಾಗ ಅನಿವಾರ್ಯವಾಗಿ ಅವರು ಗಾಬರಿ ಆದರು. ಕೊನೆಗೆ ಒಂದು ನ್ಯಾಯಾಂಗ ತನಿಖೆ ಅಂತ ಜಸ್ಟಿಸ್ ಕೆಂಪಣ್ಣವರ ಆಯೋಗವನ್ನು ನೇಮಕ ಮಾಡಿದರು.
ಹೀಗೆ ಕಾಂಗ್ರೆಸ್ ನಾಯಕರ ತಂತ್ರಕ್ಕೆ ಈಗ ಬಿಜೆಪಿ ಪ್ರತಿತಂತ್ರವನ್ನ ಹೂಡ್ತಿದೆ. ಆದರೆ ದೆಹಲಿ ದೊರೆಗಳ ಗ್ರೀನ್ ಸಿಗ್ನಲ್ ಅನ್ನ ಎದುರು ನೋಡ್ತಾ ಇರುವ ಸ್ಥಳೀಯ ನಾಯಕರು ಮುಂದಿನ ದಿನಗಳಲ್ಲಿ ಮೂಡಾ ಪ್ರಕರಣವನ್ನ ರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲು ರೆಡಿ ಆಗ್ತಿದೆ. ಹೀಗಾಗಿಯೇ ಕೇಂದ್ರ ಬಿಜೆಪಿಯ ವಕ್ತಾರರು ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ವಿಷಯವನ್ನ ಜೀವಂತವಾಗಿಟ್ಟಿದ್ದಾರೆ. ಭ್ರಷ್ಟಾಚಾರದ ಪ್ರಕರಣಗಳ ಮೂಲಕ ಕಾಂಗ್ರೆಸ್ನ 4 ರಾಜ್ಯ ಚುನಾವಣೆ ಸಂದರ್ಭದಲ್ಲಿ ಕಟ್ಟಿ ಹಾಕಲು ಮೂಡಾ ಅಸ್ತ್ರವನ್ನ ಬಿಜೆಪಿ ದಾಳವಾಗಿಸಿಕೊಳ್ಳಲು ಸಿದ್ಧವಾಗಿರುವುದಂತೂ ಸುಳ್ಳಲ್ಲ. ಕಿರಣ್ ಹನಿಯಡ್ಕ, TV9, Bengaluru.